ಪ್ರೀತಿಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಪಾಠ ಸರಣಿಯಲ್ಲಿ ಕಳೆದ ವರ್ಷ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು, ಎರಡು ಮತ್ತು ಮೂರರಲ್ಲಿ ಕೊಟ್ಟಿರುವಂಥ ಲೆಕ್ಕಗಳನ್ನು ಅಧ್ಯಾಯವಾರು ಮಾಡ್ತಾ ಹೋಗ್ತಾ ಇದ್ದೀನಿ ನಾನು. ಈಗ Arithmetic Progressions ಸಮಾಂತರ ಶ್ರೇಣಿಗಳು ಅಧ್ಯಾಯದಲ್ಲಿ ಎರಡು ಅಂಕಕ್ಕೆ ಈ ಸೂತ್ರದ ಮೇಲೆ ಲೆಕ್ಕವನ್ನು ಕೇಳಿದ್ದಾರೆ ಮೂರು ಪರೀಕ್ಷೆಗಳಲ್ಲೂ. ಅಂದರೆ ಮೊದಲ ಎನ್ ಪದಗಳ ಮೊತ್ತ, sum of first N terms, ಇದನ್ನು ಕಂಡುಹಿಡಿಯೋಕ್ಕೆ ಹೇಳಿದ್ದಾರೆ. S N is equal to N by two into two A plus N minus one into D. ಈ ಒಂದು ಸೂತ್ರವನ್ನು ಉಪಯೋಗಿಸಿ ನಾವು ಎರಡು ಅಂಕಗಳನ್ನು ಅತ್ಯಂತ ಸುಲಭವಾಗಿ ಪಡಿಬೋದಾದಂಥ ಲೆಕ್ಕ. ಮೂರೂ ಪತ್ರಿಕೆಗಳಲ್ಲೂ ಸಹ ಈ ಥರದ ಲೆಕ್ಕವನ್ನೇ ಕೇಳಿದ್ದಾರೆ. ಇಲ್ಲಿ ನಾನು ಮೂರು ಪತ್ರಿಕೆಗಳ ಲೆಕ್ಕಗಳನ್ನು ಬಿಡಿಸ್ತಾ ಇದ್ದೇನೆ. ಯಾವ ಪತ್ರಿಕೆಯ ಲೆಕ್ಕದ ವಿಡಿಯೋ ಪಾಠ ನೋಡಬೇಕು ಅಂತಿದ್ದೀರೋ ಆ ಒಂದು ಟೈಮ್ ಸೆಗ್ಮೆಂಟಿಗೆ ಹೋಗಿ ನೀವು ವಿಡಿಯೋವನ್ನು ನೇರವಾಗಿ ವೀಕ್ಷಣೆ ಮಾಡ್ಬೋದು. ಇಲ್ಲಿ ನಾನು ಮೂರನ್ನು ಬಿಡಿಸ್ತಿರೋದ್ರಿಂದ ನನ್ನ ಜೊತೆಗೆ ನೀವು ಸಹ ಬಿಡಿಸುತ್ತಾ ಹೋದರೆ ಸುಲಭವಾಗಿ ಈ ವಿಭಾಗದ ಎರಡಂಕ ನಿಮ್ಮದಾಗತ್ತೆ. ಈಗ ಮೊದಲನೇ ಲೆಕ್ಕವನ್ನು, ಅಂದರೆ ಮೊದಲನೇ ಪೇಪರ್ನಲ್ಲಿ ಬಂದಿರುವಂಥ ಲೆಕ್ಕವನ್ನು ನೋಡೋಣ. ವಿದ್ಯಾರ್ಥಿಗಳೇ ನೋಡಿ, ಈಗ ಮೊದಲನೇ ಲೆಕ್ಕ ಈ ರೀತಿಯಾಗಿದೆ. ಐದು ಒಂಬತ್ತು ಹದಿಮೂರು ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಇದೆ. Find the sum of first twenty terms of an A P five nine thirteen using the suitable formula ಅಂತ ಕೇಳಿದ್ದಾರೆ. ನೋಡಿ, ಸೂತ್ರವನ್ನು ಬಳಸೇ ಕಂಡುಹಿಡಿಬೇಕಾಗಿದೆ. ಹಾಗಾಗಿ ಈ ಲೆಕ್ಕವನ್ನು ಬಿಡಿಸ್ಬೇಕಾದ್ರೆ ನಾನು ಫಸ್ಟು ಆ ಪ್ರೋಗ್ರೆಷನ್ ಶ್ರೇಣಿಯನ್ನು ಬರೀತಾ ಹೋಗ್ತೀನಿ. ನೋಡಿ, ಐದು ಒಂಬತ್ತು ಹದಿಮೂರು. ಇಲ್ಲಿ ಬಳಕೆಯಾಗುವ ಸೂತ್ರ ಯಾವುದು ಅಂದರೆ S N is equal to N by two into two A plus N minus one into D ಅಂತ ಓದಬೇಕು ಇದನ್ನು. ನೋಡಿ, ಇಲ್ಲಿ ಏನೇನಿದೆ, ಎ ಡಿ ಎನ್ ಇವುಗಳ ಬೆಲೆಯನ್ನು ನಾವು ಇಲ್ಲಿ ನೋಡಿ ಕಂಡುಹಿಡಿಬೇಕಾಗಿದೆ. ನೋಡಿ, ಮೊತ್ತವನ್ನು ಕೇಳಿದ್ದಾರೆ ಅವರು. ಹಾಗಾಗಿ ಈ ಸೂತ್ರ ಎಸ್ ಎನ್ ಸೂತ್ರ ಅಂದರೆ ಸಮ್ ಕೇಳಿರೋದ್ರಿಂದ ಎಷ್ಟು ಪದಗಳ ಸಮ್, ಎಸ್ ಟ್ವೆಂಟಿ, ಇಪ್ಪತ್ತು ಪದಗಳ ಮೊತ್ತ ಕೇಳಿರೋದ್ರಿಂದ ನೋಡಿ ಎಸ್ ಎನ್ ಅಂದರೆ ಎನ್ ಏನಾಗತ್ತೆ ಅಂದರೆ ಇಪ್ಪತ್ತಾಗತ್ತೆ. ಇಪ್ಪತ್ತು ಪದಗಳಿಗೆ ಮೊತ್ತವನ್ನು ಸಮ್ಮನ್ನು ಕಂಡುಹಿಡಬೇಕು. ನೆಕ್ಸ್ಟ್ ಎ ಅಂದರೆ ಮೊದಲನೇ ಪದ, ಶ್ರೇಣಿಯಲ್ಲಿ ಮೊದಲನೇ ಪದ ಯಾವುದು, first term of the A P ಅದು ಫೈವು. ನೆಕ್ಸ್ಟು ಡಿ ಸಾಮಾನ್ಯ ವ್ಯತ್ಯಾಸ, ಕಾಮನ್ ಡಿಫರೆನ್ಸ್, ಇದನ್ನು ಹೆಂಗೆ ಕಂಡುಹಿಡಬೇಕು, second term minus first term.
ಒಂಬತ್ತರಲ್ಲಿ ಐದು ಕಳೆದ್ರೆ ಏನಾಯಿತು? ನಾಲ್ಕು. ನೋಡಿ, ಈ ನಾಲ್ಕು ಅಂಶಗಳು ಸಿಕ್ಕ ಮೇಲೆ ಫಾರ್ಮುಲಾದಲ್ಲಿ ನಾವು ಸಬ್ಸ್ಟಿಟ್ಯೂಟ್ ಮಾಡಬೇಕು. ನೋಡಿ, S twenty is equal to twenty by two into ನೋಡಿ ಎರಡು ಇಂಟು ಎ, ಎ ಅಂದರೆ ಏನು? ಫೈವ್ ಬಂದಿದೆ, ಎರಡು ಇಂಟು ಐದು ಪ್ಲಸ್ ಎನ್ ಮೈನಸ್ ಒಂದು ಅಂದರೆ ಎನ್ ಅಂದರೆ twenty, twenty minus one into D ಅಂದರೆ ಫೋರ್. ನೋಡಿ, ಕ್ಲೋಸ್ ಮಾಡ್ತಿದ್ದೀನಿ. ಈಗ S twenty is equal to ನೋಡಿ ಈ ಒಂದು ನಂಬರ್ ಇದ್ದಾಗ ನಾವು ಎರಡರಿಂದ ಫಸ್ಟ್ ಡಿವೈಡ್ ಮಾಡಿಬಿಡೋಣ. ಎರಡು ಹತ್ತಲೇ ಇಪ್ಪತ್ತಾಯಿತು, ನೋಡಿ ಹತ್ತು ಬಂತು. ಈಗ ಎರಡು ಐದಲೇ ಹತ್ತು ಪ್ಲಸ್ ನೋಡಿ ಇಪ್ಪತ್ತು ಮೈನಸ್ ಒಂದು ಅಂದ್ರೇನು? ಹತ್ತೊಂಬತ್ತು ಬಂದಿದೆ. ಹತ್ತೊಂಬತ್ತು ನಾಲ್ಕಲೇ ಎಷ್ಟು? ಇಪ್ಪತ್ನಾಲ್ಕಲೇ ಎಂಬತ್ತು, ಹತ್ತೊಂಬತ್ತು ನಾಲ್ಕಲೇ ಎಪ್ಪತ್ತಾರು. Next S twenty is equal to ಹತ್ತು ಇಂಟು ಎಪ್ಪತ್ತಾರು ಪ್ಲಸ್ ಹತ್ತು ಅಂದ್ರೇನು? ಎಂಬತ್ತಾರು. ನೋಡಿ, S twenty is equal to ಎಂಬತ್ತಾರು ಹತ್ತಲೇ ಎಂಟುನೂರ ಅರವತ್ತು. ನೋಡಿ, ಎಂಬತ್ತಾರು ಅಂದರೆ ಎಂಬತ್ತಾರು ಒಂದು ಸೊನ್ನೆ, ಎಂಟುನೂರ ಅರವತ್ತು ಬಂದಿದೆ. ಅಂದರೆ ಈ ಪದಗಳನ್ನು ಐದು ಒಂಬತ್ತು ಹದಿಮೂರು ಅಂತ ಹೇಳಿ ನೆಕ್ಸ್ಟ್ ಮುಂದಿನ ಪದ ಏನಾಗುತ್ತೆ? ಹದಿನೇಳಾಗತ್ತೆ, ಇಪ್ಪತ್ತೊಂದಾಗತ್ತೆ. ಈ ಥರ ಫಸ್ಟ್ ಇಪ್ಪತ್ತು ಪದಗಳನ್ನು ನೀವು ಉದ್ದಕ್ಕೆ ಬರ್ಕೊಂಡು ಆ್ಯಡ್ ಮಾಡಿದ್ರು ಸಹ ಎಂಟುನೂರ ಅರವತ್ತು ಸಿಗುತ್ತೆ. ಆದರೆ ಇಲ್ಲಿ ಫಾರ್ಮುಲಾದ ಮೂಲಕನೇ ಮಾಡಬೇಕು ಅಂತ ಅವರು ಹೇಳಿರೋದ್ರಿಂದ ಫಾರ್ಮುಲಾ ಉಪಯೋಗಿಸಿ ಕಂಡುಹಿಡಬೇಕಾಗತ್ತೆ. ಸುಲಭವಾಗಿ ಎರಡು ಅಂಕ. ಈಗ ಎರಡನೇ ಪತ್ರಿಕೆಯಲ್ಲಿ ಯಾವ ಲೆಕ್ಕ ಕೊಟ್ಟಿದ್ದಾರೆ ಅದನ್ನು ಸಹ ಬಿಡಿಸೋಣ. ವಿದ್ಯಾರ್ಥಿಗಳೇ, ಎಕ್ಸಾಮ್ ಟೂನಲ್ಲಿ ಕೊಟ್ಟಿರುವಂತಹ ಲೆಕ್ಕ ಇದು, ಅರ್ಥಮೆಟಿಕ್ ಪ್ರೋಗ್ರೆಷನ್ ಎರಡು ಅಂಕಗಳಿಗೆ. ನೋಡಿ, ಇಲ್ಲೂ ಸಹ ಮೊದಲ ಇಪ್ಪತ್ತು ಪದಗಳ ಮೊತ್ತವನ್ನೇ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. Find the sum of first twenty terms ಅಂತ ಕೇಳಿದ್ದಾರೆ. ಎ ಪಿ ಯಾವುದಿದೆ ಇಲ್ಲಿ? Arithmetic progression one four seven ಇದೆ. ನೋಡಿ, ಬರ್ಕೊಂಡ್ಬಿಡ್ತೀನಿ. Arithmetic progression one four seven. Formula ಇದು S N is equal to N by two into two A plus N minus one into D. ಏನಾಯ್ತೀಗ? S ಟ್ವೆಂಟಿಯನ್ನು ಕಂಡುಹಿಡಬೇಕು. ಹಾಗಾಗಿ ಎನ್ is equal to ಏನು? ಟ್ವೆಂಟಿ. ನೆಕ್ಸ್ಟ್ ಮೊದಲನೇ ಪದ ಎ is equal to, ನೋಡಿ ಇಲ್ಲಿ ಮೊದಲನೇ ಪದ ಯಾವುದಿದೆ? ಸ್ಟಡಿಯಲ್ಲಿ ಒಂದಿದೆ. D is equal to common difference, ಸಾಮಾನ್ಯ ವ್ಯತ್ಯಾಸ D is equal to second term minus first term. Four minus one ಅಂದರೆ ಏನು? ತ್ರೀ. ಈಗ ನೋಡಿ, S twenty is equal to Twenty by two into two A ಅಂದ್ರೇನು? Two into one, two into one plus n minus ಒಂದು ಅಂದರೆ ಟ್ವೆಂಟಿ ಮೈನಸ್ ಒಂದು, twenty minus one into d ಅಂದರೆ ಮೂರು. ನೋಡಿ, ಕ್ಲೀನಾಗಿ ಸಬ್ಸ್ಟಿಟ್ಯೂಟ್ ಮಾಡಬೇಕು. ಈಗ ಸುಲಭ ಆಗುತ್ತೆ ನೋಡಿ. S twenty is equal to, ನೋಡಿ ಈವನ್ ನಂಬರ್ ಇದೆ, ಸಮ ಸಂಖ್ಯೆ ಇದೆ, ಹಾಗಾಗಿ ಎರಡರಿಂದ ಸುಲಭವಾಗಿ ಭಾಗ ಆಗುತ್ತೆ. ಎರಡು ಹತ್ತಲೇ ಇಪ್ಪತ್ತು ಇಂಟು ನೋಡಿ ಎರಡೊಂದಲೇ ಎರಡು ಪ್ಲಸ್ ಇಪ್ಪತ್ತು ಮೈನಸ್ ಒಂದು ಅಂದರೆ ಏನು? ಹತ್ತೊಂಬತ್ತು. ಹತ್ತೊಂಬತ್ತು ಮೂರಲೆ ಇಪ್ಪತ್ತ್ಮೂರಲೆ ಅರವತ್ತು, ಹತ್ತೊಂಬತ್ತು ಮೂರಲೆ ಐವತ್ತೇಳು. ನೋಡಿ S twenty is equal to ಹತ್ತು ಇಂಟು ಐವತ್ತೇಳು ಮತ್ತು ಎರಡು ಏನು? ಐವತ್ತೊಂಬತ್ತು. ಐವತ್ತೊಂಬತ್ತು ಇಂಟು ಹತ್ತು ಅಂದರೆ ಐನೂರ ತೊಂಬತ್ತಾಯಿತು. ನೋಡಿ ಸೂತ್ರದ ಪ್ರಕಾರ ಕಂಡುಹಿಡಿದಿದ್ದೇವೆ, ಸುಲಭವಾಗಿದೆ. ಒಂದು, ನಾಲ್ಕು, ಏಳು, ಹತ್ತು, ಹದಿಮೂರು ಅಂಥೇಳಿ ಉದ್ದಕ್ಕೆ ಇಪ್ಪತ್ತು ನಂಬರ್ಗಳನ್ನು ಬರ್ಕೊಂಡು ಇಪ್ಪತ್ತು ಟರ್ಮ್ಸ್ಗಳನ್ನು ಬರ್ಕೊಂಡು ಆ್ಯಡ್ ಮಾಡಿದರೂ ಸಹ ಐನೂರ ತೊಂಬತ್ತು ಬಂದಿರುತ್ತೆ. ನಾನು ಆಗಲೇ ಹೇಳಿದಂತೆ ಇದು ಸೂತ್ರದಿಂದನೇ ಕಂಡುಹಿಡಬೇಕಿದೆ. ಹಾಗಾಗಿ ನೋಡಿ ಐನೂರ ತೊಂಬತ್ತು ಉತ್ತರ ಬಂದಿದೆ, ಸುಲಭವಾಗಿ ಎರಡು ಮಾರ್ಕ್ಸು ಸಹ ಬರುತ್ತೆ. ಈಗ ಎಕ್ಸಾಮ್ ತ್ರೀನಲ್ಲಿ ಕೊಟ್ಟಿರುವಂಥ ಲೆಕ್ಕವನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಕಳೆದ ವರ್ಷ ಮೂರನೇ ಎಕ್ಸಾಮ್ನಲ್ಲಿ ಎಕ್ಸಾಮ್ ತ್ರೀನಲ್ಲಿ ಎರಡು ಅಂಕಕ್ಕೆ ಸಮಾಂತರ ಶ್ರೇಢಿ Arithmetic Progressions ಅಧ್ಯಾಯದಿಂದ ಕೊಟ್ಟಿರುವಂತಹ ಲೆಕ್ಕ ಒಂದು ಐದು ಒಂಬತ್ತು ಈ ಸಮಾಂತರ ಶ್ರೇಣಿಯ ಮೊದಲ ಹದಿನಾರು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. Find the sum of first sixteen terms of an A P one five nine using the formula ಅಂತ ಕೊಟ್ಟಿದ್ದಾರೆ. ನೋಡಿ ಎ ಪಿ ಏನಿದೆ one five nine etcetera. Formula ಯಾವ್ದು ಬಳಸಬೇಕು? ಸಮ್ ಆಫ್ ಫಸ್ಟ್ ಎನ್ ಟರ್ಮ್ಸ್ಗಳಿಗೋಸ್ಕರ S n is equal to n by two into two a plus n minus one into d. ಇಲ್ಲಿ ಎಸ್ ಸಿಕ್ಸ್ಟೀನನ್ನು ಕಂಡುಹಿಡಿಬೇಕಿರೋದ್ರಿಂದ ಎನ್ is equal to ಏನಾಯಿತು? ಸಿಕ್ಸ್ಟೀನ್ ಆಯಿತು. ಮತ್ತು ಎ ಮತ್ತು ಡಿ ಅನ್ನು ಕಂಡುಹಿಡಿಬೇಕೀಗ. ಎ ಅಂದರೆ ಮೊದಲನೇ ಪದ ಒಂದಿದೆ, ಡಿ ಅಂದರೆ ಸಾಮಾನ್ಯ ವ್ಯತ್ಯಾಸ, common difference, second term minus first term, second term minus first term, five minus one is equal to four ಇದೆ. ಈಗ ನೋಡಿ S sixteen is equal to sixteen by two ಆಯ್ತು. ಈಗ ಸಬ್ಸ್ಟಿಟ್ಯೂಟ್ ಮಾಡಿದಾಗ ಇಂಟು ಟೂ ಎ ಏನಿದೆ ಟೂ, ಟೂ ಫಾರ್ಮುಲಾದಲ್ಲಿರುವ ಟು, ಎ ಅಂದರೆ ಒಂದು plus n minus one, n minus one ಅಂದರೆ sixteen minus one, sixteen minus one into d ಅಂದರೆ ಫೋರ್.
ಡಿ ಅಂದರೆ ನಾಲ್ಕು ಬರೆದಿದ್ದೀನಿ. ಈಗ ಸಮ ಸಂಖ್ಯೆ ಇದ್ದಾಗ ಇಲ್ಲೇ ನಾವು ಡಿವೈಡ್ ಮಾಡೋಣ. ಎರಡು ಎರಡು ಎಂಟ್ಲೆ ಹದಿನಾರು. ಓಕೆ, ಎರಡು ಎಂಟ್ಲೆ ಹದಿನಾರು ಆಗತ್ತಿದು. ಇಲ್ಲಿ ಎರಡು ಒಂದಲೇ ಎರಡು ಪ್ಲಸ್ ಹದಿನಾರು ಮೈನಸ್ ಒಂದು ಅಂದರೆ ಏನು? ಹದಿನೈದು ಬರುತ್ತೆ. ಹದಿನೈದು ನಾಲ್ಕಲೆ ಏನು? ಹದಿನೈದು ನಾಲ್ಕಲೆ ಅರವತ್ತು. ಫಿಫ್ಟೀನ್ ಇಂಟು ಫೋರ್ ಸಿಕ್ಸ್ಟಿ ಆಯಿತು. ಈಗ S sixteen is equal to eight into sixty plus two ಅಂದರೆ ಸಿಕ್ಸ್ಟಿ ಟು. ನೋಡಿ, ಏಯ್ಟ್ ಸಿಕ್ಸ್ಟೀನನ್ನು ನಾವು ಈಗ ಇಲ್ಲಿ ನಾವು ಒಂದು ಕಡೆ ಮಲ್ಟಿಪ್ಲೈ ಮಾಡಿಬಿಟ್ಟೆ ಆನ್ಸರ್ನ ಕಂಡುಹಿಡಿಯೋಣ. ಸಿಕ್ಸ್ಟಿ ಟೂ ಇಂಟು ಏಯ್ಟ್ ನೋಡಿ, ಎಂಟರಲ್ಲಿ ಹದಿನಾರಕ್ಕೆ ಆರು ದಶಕ ಒಂದು, ಎಂಟೈದಲೆ ನಲವತ್ತೆಂಟು, ಆರಲೆ ನಲವತ್ತೆಂಟು, ನಲವತ್ತೆಂಟು ಒಂದು ನಲವತ್ತೊಂಬತ್ತು. ನೋಡಿ, ನಾಲ್ಕುನೂರ ತೊಂಬತ್ತಾರು, four hundred and ninety six ಇದೆ. ನೋಡಿ, ಹದಿನಾರು ಪದಗಳ ಮೊತ್ತ ನಾನ್ನೂರ ತೊಂಬತ್ತಾರು ಬಂದಿದೆ. ಈ ಮೂಲಕ ವಿದ್ಯಾರ್ಥಿಗಳೇ, ಪರೀಕ್ಷೆ ಒಂದು, ಪರೀಕ್ಷೆ ಎರಡು, ಪರೀಕ್ಷೆ ಮೂರು, ಮೂರರಲ್ಲೂ ಸಹ ಕಳೆದ ವರ್ಷ ಸಮಾಂತರ ಶ್ರೇಣಿಯ ಎರಡು ಅಂಕದ ವಿಭಾಗದಲ್ಲಿ ಸಮ್ ಆಫ್ ಫಸ್ಟ್ ಎನ್ ಟರ್ಮ್ಸೇ ಕೇಳಿದ್ದಾರೆ. ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯೋಕ್ಕೆ ಹೇಳಿದ್ದಾರೆ. ತುಂಬ ಸುಲಭವಾಗಿದೆ ಲೆಕ್ಕ. ಹಾಗಾಗಿ ನೀವು ಈ ಥರ ಲೆಕ್ಕಗಳನ್ನು ಕಲಿತಿದ್ದೀರಿ ಅಂತ ಭಾವಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋ ಪಾಠದಲ್ಲಿ ಎಕ್ಸಾಮ್ ಒಂದು, ಎಕ್ಸಾಮ್ ಎರಡು, ಎಕ್ಸಾಮ್ ಮೂರರಲ್ಲಿ ಈ ಬೇರೆ ಬೇರೆ ಅಧ್ಯಾಯಗಳಲ್ಲಿ ಕೇಳಿರುವಂತಹ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ. ಧನ್ಯವಾದಗಳು.